ನಮಸ್ಕಾರ ಕುಡ್ಲ. ಪಡುವಣದಿ ಹೊಳೆಯುತಿಹ ತೂಗುವ ದೀಪ, ತೆಂಕಣದಿ ಕೂದುರೆ ಹಾರಿದಂತೆ ಸಾಗುತಿಹ ಉತ್ಸವದ ದಾರಿ, ಮೂಡಣದ ಮೋಡಕ್ಕೆ ನಗು ನೀಡಿದ ಶಾರದೆಯ ಮೆರವಣಿಗೆ, ಬಡಗಣದಿ ಬರುತಿಹ ಹುಲಿ ವೇಷದ ಸದ್ದು, ಕುದ್ರೋಳಿಯ ರಥಬೀದಿಯಲ್ಲಿ ಆರತಿ ಬೆಳಕು, ಮಂಗಳೂರಿನ ಕಣ್ಮಣಿಗಳಲ್ಲಿ ದಸರಾದ ನಗು. ಮಂಗಳೂರು ದಸರಾ ಹಬ್ಬವಲ್ಲ, ಅದು ಸಂಸ್ಕೃತಿಯ ವೈಭವ. ಶಕ್ತಿಯ ಜಾತ್ರೆ, ಭಕ್ತಿಯ ಪಥ. ಈ ನವರಾತ್ರಿ ನಿಮಗೆಲ್ಲರಿಗೂ ಆರೋಗ್ಯ, ಆನಂದ, ಐಶ್ವರ್ಯ, ಸಮೃದ್ಧಿಯನ್ನ ತರಲಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವರಾತ್ರಿ ಎಂದಾಕ್ಷಣ ನೆನಪಾಗೋದು ಹುಲಿವೇಷದ ಗಾಂಡ್ ಗೌಜಿ, ಕುದ್ರೋಳಿಯ ಶಾರದಮ್ಮನ ದಿವ್ಯ ದರ್ಶನ, ಮಂಗಳೂರಿನಾದ್ಯಂತ ರಾರಾಜಿಸುತ್ತಿರುವ ದೀಪಾಲಂಕಾರ, ಹಾಗೆ ತಾಸದ ಪೆಟ್ಟಿನ ಸದ್ದಿಗೆ ಮುಗಿಬೀಳುವ ಜನ. ಆಹಾ, ಎಂತ ಚಂದ! ಮನೆಗಳಲ್ಲೂ ಬೀದಿಗಳಲ್ಲೂ ಹಬ್ಬದ ಸಂಭ್ರಮ. ಆದರೆ ನಮ್ಮೊಡನೆ ಇರುವ ಹಲವಾರು ಮಂದಿ ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಲ್ಲಿ ನಿರತರಾಗಿರ್ತಾರೆ. ಅಂತವರ ಜೊತೆ ನಮ್ಮ ಈ ವರ್ಷದ ನವರಾತ್ರಿ, ಅವರ ಕೆಲಸ ಹಾಗೆ ಹಬ್ಬಗಳಲ್ಲಿ ನಮ್ಮನ್ನೆಲ್ಲರನ್ನ ಪೊರೆಯುವ ಆದಿಮಾಯೆಯ ನಾನಾ ರೂಪಗಳನ್ನ ಪ್ರತಿನಿಧಿಸುವ 9 ದಿನಗಳ ಪ್ರಯಾಣದಲ್ಲಿ ಅವರ ಜೀವನದ ಹಾದಿಯನ್ನ ಅವರಲ್ಲೇ ಕೇಳೋ ಒಂದು ಚಿಕ್ಕ ಪ್ರಯತ್ನ. ಹೂವು ಇಲ್ಲದೆ ಇದ್ರೆ ದಸರಾ ಹಬ್ಬ ಸಂಪೂರ್ಣವಾಗುದಿಲ್ಲ. ಮನೆ ಬಾಗಿಲಿಂದ ಹಿಡಿದು ದೇವರ ಮಂಟಪದವರೆಗೆ ಹೂವಿನ ಅಲಂಕಾರವೇ ಹಬ್ಬಕ್ಕೆ ಜೀವ. ನಾವಿವತ್ತು ಮೇರಿಲ್ ಹತ್ರ ಇರುವ ರಾಮಾಶ್ರಮ ಶಾಲೆ ಹತ್ರ ಇದ್ದೇವೆ. ಇಲ್ಲಿ ಒಬ್ರು ಹೂ ಮಾರುವಂತಹ ಅಕ್ಕ ಇದ್ದಾರೆ. ಅವರು ದಸರಾ ಹಬ್ಬವನ್ನು ಆಚರಣೆ ಮಾಡ್ತಾರಾ, ಮಾಡುದಿಲ್ವಾ, ಮಾಡಿದ್ರು ಹೇಗೆ ಆಚರಣೆ ಮಾಡ್ತಾರೆ, ಬನ್ನಿ ಅವರ ಹತ್ರನೇ ಕೇಳೋಣ. ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ರಾಧಾ ರೀ.
ರಾಧಾ, ಎಲ್ಲಿ ಮನೆ?
ಮನೆಯಲ್ಲಿ ರಾಮಾಶ್ರಮ ಶಾಲೆ ಇದೆ ಅಲ್ಲ, ಅದರ ಪಕ್ಕದಲ್ಲಿ.
ಈಗ ದಸರಾ ಹಬ್ಬ ನಿಮ್ಗೆ ಹೇಗೆ, ನೀವೆಲ್ಲ ದಸರಾವನ್ನ ಹೇಗೆ ಆಚರಿಸ್ತೀರಾ ಮ್ಯಾಮ್?
ತುಂಬಾ ಖುಷಿ ಖುಷಿಯಾಗಿ ಆಚರಿಸ್ತೀವಿ. ಯಾಕಂದ್ರೆ ಮಕ್ಕಳಿಗೂ ರಜೆ ಇರುತ್ರಿ, ಹಬ್ಬ ಒಂದ್ರಿ, ನಾವು ಹೂವಿನ ವ್ಯಾಪಾರ ಮಾಡ್ತೀವಲ್ರಿ, ಹೂವೆಲ್ಲ ತಗೊಂಡ್ ಹೋಗ್ತಾರೆ. ಅವ್ರಿಗೂ ಒಂದು ಖುಷಿ ಆಗುತ್ತೆ ನಾವು ಕೊಡುವಾಗ, ನಮಗೂ ಒಂದು ದೇವ್ರ ಪಾದಕ್ಕೆ ಅವ್ರು ಇಟ್ಟುವಾಗ ನಮಗೂ ಒಂದು ಖುಷಿ ಆಗತ್ರಿ. ನಾವು ಈಗ ಮಾಡ್ತಾ ಇದ್ದಿದ್ದು ನಮಗೂ ಒಂದು ಭಗವಂತ ಅವ್ರಿಗೂ ನಮಗೂ ಚೆನ್ನಾಗಿ ಆಶೀರ್ವಾದ ಮಾಡ್ಲಿ ಅಂತ ವರ್ಷ ವರ್ಷಕ್ಕಿನ್ನ ಈ ವರ್ಷನೂ ಚೆನ್ನಾಗಿದೆ ರೀ. ಮತ್ತೆ ಅದು ಶಾರದಾಂಬೆ ಗೋಕರ್ಣ ಅದು ದೇವಸ್ಥಾನ, ಅದು ಒಳ್ಳೆ ದೇವಸ್ಥಾನ ರೀ. ಅಲ್ಲಿ ಹೋಗ್ತೀವಿ ಮಕ್ಕಳನ್ನ ಕರ್ಕೊಂಡು ನಾವು. ವ್ಯಾಪಾರ ಎಲ್ಲ ಆದ್ಮೇಲೆ ಮಕ್ಕಳನ್ನ ಕರ್ಕೊಂಡು ಹೋಗಿ ದೇವರಿಗೆಲ್ಲ ಹೂವೆಲ್ಲ ಕೊಟ್ಟು ಅವ್ರಿಂತ್ರ ನಾವು ಭಗವಂತನ ಬೇಡ್ಕೊಳೋದು, ಎಲ್ಲಾರನ್ನೂ ಚೆನ್ನಾಗಿಡಪ್ಪ ಅಂತ ದೇವ್ರೇ ಅಂತ ಬೇಡ್ಕೊಳೋದ್ರಿ.
ಮತ್ತೆ ಬೆಳಗ್ಗೆ ಬರ್ತೀವ್ರಿ.
ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ?
ಬೆಳಗ್ಗೆ ಒಂದು 5:30, 5, 5:30ಗೆ ಬರ್ತೇವ್ರಿ. ಬಂದು ಹೂವೆಲ್ಲ ತಗೊಂಡು ಒಂದು 6:30ಗೆ ಓಪನ್ ಮಾಡ್ತೇವ್ರಿ.
ಓಕೆ.
ಎಲ್ಲರೂ ಬಂದಿರ್ತಾರ್ರಿ. ಅಕಸ್ಮಾತ್ ಸ್ವಲ್ಪ ಲೇಟ್ ಆಯ್ತಂದ್ರು ಕಸ್ಟಮರ್ ಸತೆ ಫೋನ್ ಮಾಡ್ತಾರ್ರಿ, ಇಲ್ಲಾಂದ್ರೆ ಮನೆ ಹತ್ರ ಇದೆ ಅಲ್ರಿ, ಅಲ್ಲಿಗೆ ಸಹ ಬರ್ತಾರ್ರಿ, ಬಂದು ಕೊಂಡ್ ಹೋಗ್ತಾರ್ರಿ. ಮತ್ತೆ
ಈಗ ಎಲ್ಲರೂ ಇಲ್ಲಿಂದ ದೇವರಿಗೆ ಹೋಗಿ ಹೂವೆಲ್ಲ ತಗೊಂಡು ಹೋಗ್ತಾರೆ. ಇಲ್ಲಿ ಬಂದವರು ಫುಲ್ ಲವಲವಿಕೆಯಿಂದ ದೇವಸ್ಥಾನಕ್ಕೆ ಹೊರಡಿರ್ತಾರೆ.
ಜನ
ಆಗ ನೀವು ನಿಮ್ಮ ಫ್ಯಾಮಿಲಿಯನ್ನ ಮಿಸ್ ಮಾಡ್ಕೊಳ್ಳಲ್ವಾ?
ಮಾಡ್ತೀರಿ. ಆದ್ರೆ ಫಸ್ಟ್ ಅವ್ರನ್ನ ಅವರು ದೇವ್ರ ಹತ್ರ ಇದು ಮಾತ್ ಕೇಳ್ತಾ ಇರ್ತಾರಲ್ರಿ, ಹೂ ಕೊಂಡ್ ಹೋಗ್ಬೇಕಂತ. ಫಸ್ಟ್ ಅವ್ರು ನಮ್ ದೇವ್ರಲ್ರಿ, ಆಮೇಲೆ ನಾವ್ ಕೊಡೋದು ತಗೊಂಡ್ ಹೋಗ್ತಾರಲ್ರಿ ಅವ್ರು.
ಹೌದು.
ಅದು ದೇವ್ರಿಗೆ ಅಲ್ರಿ ಇಡೋದು, ಅವ್ರ ಇಟ್ರೆ ನಾವ್ ಇಟ್ಟಾಗೆ ಅಲ್ರಿ. ಅದು ಒಂದ್ ಖುಷಿ ಆಗತ್ರಿ ನಮಗೆ.
ನಿಮ್ಗೆ ಈಗ ಫುಲ್ ಇಲ್ಲಿ ಕಸ್ಟಮರ್ಸ್ ಇರ್ತಾರೆ, ಮನೆಯಿಂದ ಮಗಳು ಕಾಲ್ ಮಾಡಿ ಹೇಳ್ತಾಳೆ, ಅಮ್ಮ ದೇವಸ್ಥಾನಕ್ಕೆ ಹೋಗುವ ಬನ್ನಿ ಅಂತ. ಆಗ ನೀವು ಹೇಗೆ ಅಂತ ಹೇಳ್ತೀರಾ? ಮಕ್ಕಳನ್ನ ಹೇಗೆ ಸಮಾಧಾನ ಪಡಿಸ್ತೀರಾ?
ಫಸ್ಟ್ ಇವ್ರಿಗೆ ಕೊಡೋಣಮ್ಮ, ಆಮೇಲೆ ಸ್ವಲ್ಪ ಟೈಮ್ ಆಗ್ಲಿ, ಆಮೇಲೆ ಹೋಗೋಣಂತೆ. ಫಸ್ಟ್ ಅವರು ಬಂದಿದಾರಲ್ಲ, ಅವ್ರಿಗೂ ಕೊಡ್ಬೇಕಲ್ಲ ನಾವು, ಅವ್ರಿಗೆ ಕೊಟ್ಮೇಲೆ ಅವ್ರೊಟ್ಟಿಗೆ ಹೋಗೋಣಂತೆ ಅಂತ ಹೇಳ್ತೀವ್ರಿ. ಇಲ್ಲಾಂದ್ರೆ ಅವ್ರ ಆದ್ಮೇಲೆ ನಾವು ಹೋಗೋಣಂತೆ ಅಂತ ಹೇಳ್ತೀವಿ.
ನೀವೀಗ ಹೂಗಳೆಲ್ಲ ನಿಮ್ಗೆ ಎಲ್ಲಿಂದ ಬರುತ್ತೆ?
ಅದು ಮಾರ್ಕೆಟ್ ಇಂದ ತಗೊಂಡ್ಬರ್ತಾರೆ.
ಮಾರ್ಕೆಟ್ ಇಂದ ನೀವು ಬೆಳಗ್ಗೆ ಹೋಗಿ ತಗೊಂಡ್ ಬರ್ತೀರಾ?
ಬೆಳಗ್ಗೆ ಹೋಗಿ ತಗೊಂಡ್ ಬಂದು ಮತ್ತೆ 6:30ಗೆ ಓಪನ್ ಮಾಡ್ಬಿಡ್ತೇವ್ರಿ. ಅದಕ್ಕೂ ಮುಂಚೆನೆ ಬಂದಿರ್ತಾರೆ, ಎಲ್ಲ ಫೋನ್ ಮಾಡ್ತಾರ್ರಿ. ಕೆಲವ್ರು ಅಲ್ಲಿಗೆ ಬಂದಿರ್ತಾರ್ರಿ. ಬೇಗ ಪೂಜೆ ಇದ್ರೆ ಹೋಮ ಅದು ಏನಾದ್ರು ಪೂಜೆ ದೇವಸ್ಥಾನಕ್ಕೆ ಹೋಗೋದು ಅರ್ಜೆಂಟ್ ಇದ್ರೆ ಮನೆಗೆ ಬಂದು ತಗೊಂಡ್ ಹೋಗ್ತಾರೆ.
ಓಕೆ.
ಮನೆ ಹತ್ರ ಇದೆ ಅಲ್ರಿ.
ಎಷ್ಟು ವರ್ಷದಿಂದ ಹೂ ಮಾರ್ತಾ ಇದ್ದೀರಾ?
8 ವರ್ಷ ಆಯ್ತು ಮಾಡ್ತಾ ಇದ್ದು.
8 ವರ್ಷದಿಂದ ಹೂವನ್ನೇ ವೃತ್ತಿಯನ್ನಾಗಿ ಆವರಿಸಿಕೊಂಡಿದ್ದೀರಾ.
ಇದನ್ನೇ ಮಾಡ್ತಾ ಇದ್ದೀವ್ರಿ.
ಸಮಾಧಾನ ಇದೆ ನಿಮ್ಗೆ? ಅದು ಕೂಡ ನೀವು ಭಕ್ತಾದಿಗಳಿಗೆ ಹೂವನ್ನ ಕೊಟ್ಟು ಅವರು ದೇವರಿಗೆ ತಗೊಂಡು ಹೋಗಿ.
ಅದು ಒಂದು ದೇವ್ರು ನಮಗ ಅದು ಮಾಡ್ಲಿ ಅಂತ ಅದು ಇದು ಮಾಡಿದಾರೆ ದೇವ್ರ ಭಗವಂತ. ಅದು ಹಾಗಾಗಿ ನಾವು ಮಾಡ್ತಾ ಇದ್ದೇವೆ.
ಅದೇ ನೀವು ಕೊಟ್ಟಂತಹ ಹೂವು ದೇವರ ಪಾದಕ್ಕೆ ಹೋಗಿ ಸಮರ್ಪಿತವಾಗ್ತದೆ.
ಅವಾಗ ನಮ್ಗೆ ಖುಷಿ ಆಗತ್ರಿ.
ಎಷ್ಟು ಖುಷಿ.
ಯಾಕಂದ್ರೆ ದೇವ್ರು ನನಗೆ ಇಂತ ಅನುಗ್ರಹ ಮಾಡಿದಾನಲ್ಲ ಅಂತ ನಮ್ಗೆ ಒಂದು ಖುಷಿನ ಆಗತ್ರಿ, ಮಕ್ಕಳಿಗೂನು ಖುಷಿ ಆಗತ್ರಿ. ಅಮ್ಮ ಇದು ಒಳ್ಳೆ ಕೆಲ್ಸ ಅಲ್ಲ ಅಂತ ಅಷ್ಟು ಎಲ್ಲರಿಗೂನು ಒಂದು ಸಮಾಧಾನ ಇರುತ್ತೆ.
ಹೌದು. ಇಷ್ಟೊಂದು ಖುಷಿಯ ನಡುವೆ ಯಾವ್ದಾದ್ರೊಂದು ಬೇಸರದ ಸಂಗತಿ ನಡೆದಿದ್ದುಂಟಾ?
ಅಂದ್ರೆ ಹೋದ ವರ್ಷ ಒಂದ್ ಸ್ವಲ್ಪ ಮಳೆ ಆಯ್ತಲ್ರಿ, ಹಾಗಾಗಿ ಕೆಲವರು ಮನೆಯಲ್ಲೇ ಪೂಜೆ ಎಲ್ಲ ಮಾಡ್ತಾ ಇದ್ರಿ.
ಹೌದು.
ಇನ್ ಕೆಲವರು ವಯಸ್ಸಾದವರಕ್ಕೂ ಮತ್ತೆ ಮಳೆ ಇರುತ್ತಂತ ಭಯನೂ ಇರುತ್ತಲ್ರಿ, ಹಾಗಾಗಿ ಮನೆಯಲ್ಲೇ ಇದ್ ಮಾಡಿದ್ರಿ. ಕೆಲವ್ರಿಗೆ ಏನಾದ್ರೂ ಆಗ್ಲಿ ದೇವ್ರ ಭಗವಂತ ನೋಡ್ಲೇಬೇಕನ್ನೋರು ಕೆಲವ್ರು ಹೋಗ್ತಾರಲ್ರಿ. ಸ್ವಲ್ಪ ನೋಡುವವರಿಗೆ ಸ್ವಲ್ಪ ಮಳೆ ಒಂದ್ ಸ್ವಲ್ಪ ಕಡಿಮೆ ಆದ್ರೆ ಹೋಗೋದು ಬರೋದು ಎಲ್ಲ ಮಾಡ್ತಾರೆ. ಚಿಕ್ಕ ಚಿಕ್ಕ ಮಕ್ಳನ್ನ ಕರ್ಕೊಂಡ್ ಹೋಗ್ತಾರಲ್ರಿ, ಅವಾಗ ಖುಷಿ ಆಗತ್ತೆ.
ಹೌದು.
ಅವಾಗ ಮಳೆ ಬಂದ್ರೆ ಸ್ವಲ್ಪ ಬೇಜಾರಾಗತ್ತೆ, ಏನಪ್ಪಾ ಪಾಪ ಹೊರಗಡೆ ಹೋಗ್ತಾ ಇರ್ತಾರೆ ಫ್ಯಾಮಿಲಿಯರು, ಮಳೆ ಬಂದ್ರೆ ಅವ್ರಿಗೆ ಕಷ್ಟ ಆಗತ್ತಲ್ಲ ಅಂತ ಅದೇ ಬೇಜಾರ್ರಿ ಒಂದ್ ಸ್ವಲ್ಪ.
ಈ ಬಿಸಿಲು, ಒಮ್ಮೆ ಮಳೆ ಒಮ್ಮೆ ಬಿಸಿಲು, ಅದ್ರ ನಡುವೆ ನೀವು ನಿಂತು ಹೂವನ್ನ ಮಾರ್ತೀರಾ, ಎಷ್ಟು ಕಷ್ಟ ಪಡ್ತೀರಾ ನೀವು, ನಿಮ್ಮ ಫ್ಯಾಮಿಲಿಗೋಸ್ಕರ ಕಷ್ಟ ಪಡ್ತೀರಾ.
ಮತ್ತೆ
ಮಕ್ಕಳಿಗೆ ನಿಮ್ಮ ಬಗ್ಗೆ ಯಾವ ರೀತಿಯ ಖುಷಿ ಇದೆ?
ಅಮ್ಮ ಏನೇ ಇದ್ರುನು ಇದನ್ ಮಾಡ್ತಾಳೆ, ಅಂಗಡಿ ಹಚ್ಚಿ ನಮ್ಗೆಲ್ಲಾ ಇದನ್ ಮಾಡ್ತಾಳೆ, ಏನು ಬೇಜಾರಿಲ್ಲ, ಅವಳು ತಕ್ಕ ಮಟ್ಟಿಗೆ ಮಾತಾಡ್ಕೊಂಡು ಮಾಡ್ತಾಳೆ ಅಂತ ಹೇಳ್ತಾರೆ.
ಇವ್ರ ಮಕ್ಳ?
ಇವಳು ಮಗಳು ರೀ, ಅವಳು ಫ್ರೆಂಡ್ ರೀ. ಯಾಕಂದ್ರೆ ಇವತ್ತು ಭಾನುವಾರ ಅಲ್ರಿ, ಓದ್ಲಿಕ್ಕೆ ಮನೆಗೆ ಬಂದಿದ್ದಾರೆ.
ಹಾ, ಓಕೆ. ಎಂತ ಹೆಸರು? ಅನ್ನಪೂರ್ಣ. ಇಲ್ಲಿಯಾ ಸ್ಕೂಲ್? ಪದ್ವ. ಎಷ್ಟನೇ ಕ್ಲಾಸ್? ಇಬ್ರು. ಈಗ ದಸರಾ ಬಂತಲ್ವಾ, ಅಮ್ಮನ ಹತ್ರ ನೀವು ಹೇಳಲ್ವಾ ದೇವಸ್ಥಾನಕ್ಕೆ ಹೋಗುವ, ದೇವಸ್ಥಾನಕ್ಕೆ ಹೋಗುವ ಅಂತ? ಕರ್ಕೊಂಡು ಹೋಗ್ತಾರಾ? ಖುಷಿ ಆಗುತ್ತಾ? ಈಗ ಅಮ್ಮನ್ಗೆ ಇಲ್ಲಿ ಫುಲ್ ಜನ ಬಂದಿರ್ತಾರೆ ಹೂ ತಗೊಳ್ಳಿಕ್ಕೆ. ನಿಮ್ಗೆ ಈಗ ದೇವಸ್ಥಾನಕ್ಕೆ ಹೋಗ್ಲೇಬೇಕು ಅಂತ ಆಸೆ ಆಗಿರ್ತದೆ. ನೀವು ಹೇಗೆ ಅವರನ್ನ ಕನ್ವಿನ್ಸ್ ಮಾಡ್ತೀರಾ? ಹೋಗೋಣ ಅಂತ ಹೇಳಿದಾಗ ಅವ್ರು ಕರ್ಕೊಂಡು ಹೋಗ್ತಾರಾ? ಓಕೆ.
ಆ ದೇವ್ರ.
ಯಾರೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದೀರಾ?
ನಾವು ಕದ್ರಿ ರೀ, ಮತ್ತೆ ಗೋಕರ್ಣ ದೇವಸ್ಥಾನ, ಮಂಗಳೂರಲ್ಲಿ ಮಂಗಳಾದೇವಿ, ಮತ್ತೆ ಕಟೀಲ್ ದುರ್ಗಾ ಪರಮೇಶ್ವರಿ, ಕೊಳಲು ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ.
ದಸರಾಕ್ಕೆ ಇನ್ನು ಫುಲ್ ದೇವಸ್ಥಾನ.
ದೇವಸ್ಥಾನ ಎಲ್ಲ.
ಕೆಲಸ ಎಲ್ಲ ಮುಗ್ದು ಮಕ್ಕಳನ್ನ ಕರ್ಕೊಂಡು
ಕರ್ಕೊಂಡು ಹೋಗ್ತಾ ಇರ್ತೀವಿ.
ನವದುರ್ಗೆಯರ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ, ನಿಮ್ದು ಹಾಗೆ ನಿಮ್ಮ ಕುಟುಂಬದ ಮೇಲೆ ಇರ್ಲಿ ಅಂತ ಹೇಳ್ತಾ ನಿಮ್ಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಿಮ್ಗೂ ಸಹ ರೀ.
ನೋಡಿ, ಇವರ ಮನಸ್ಸು ಎಷ್ಟು ಒಳ್ಳೇದು ಅಂತ ಹೇಳಿದ್ರೆ, ನಾನು ಅವರಿಗೆ ನವರಾತ್ರಿಗೆ ವಿಶ್, ಅವರು ನನಗೆ ಹೂವನ್ನ ಕೊಡ್ತಾ ಇದ್ದಾರೆ.
ಕವರಲ್ಲಿ ಹಾಕೊಡ್ತೀವಿ.
ಆ?
ಕವರಲ್ಲಿ ಹಾಕಿ.
ಪರವಾಗಿಲ್ಲ, thank you.
Dasara ಹಬ್ಬದ ಶುಭಾಶಯಗಳು.
ನಿಮಗೂ ಕೂಡ, ನಿಮಗೂ ಹಾಗೂ ನಿಮ್ಮ ಫ್ಯಾಮಿಲಿಗೂ ಎಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.